ಧರ್ಮಸ್ಥಳದಲ್ಲಿ ಅಸ್ಥಿಪಂಜರ ಹುಡುಕಾಟದ ಸುತ್ತಲಿನ ವರದಿಗಳಿಂದನೇ ಚರ್ಚೆ ಶುರು ಮಾಡೋಣ. ಅನಾಮಿಕ ದೂರುದಾರ ಬಂದಿದ್ದಾನೆ. SIT ಅವ್ರನ್ನ ಕರ್ಕೊಂಡು ಹೋಗಿ 17 ಸ್ಥಳಗಳಲ್ಲಿ ಈಗಾಗಲೇ ಅಗಸಿದ್ದಾನೆ. ತಾತ್ಕಾಲಿಕವಾಗಿ ಅಗೆಯುವಿಕೆಯನ್ನು ನಿಲ್ಲಿಸಲಾಗಿದೆ. ಆತ ಮೊದಲು ಕೊಟ್ಟ ದೂರನ್ನು ನೋಡಿದ್ರೆ, ಕಂಪ್ಲೇಂಟ್ ಕಾಪಿಯನ್ನು ನೋಡಿದ್ರೆ, ಅದರಲ್ಲಿ ಏನೇನಿತ್ತು ಅನ್ನೋ ವಿವರಗಳನ್ನು ಇವತ್ತು ಬೆಳಗ್ಗೆ ಕೂಡ ಮತ್ತೊಮ್ಮೆ ಹೇಳಿದ್ದೀವಿ ನಾವು. ಧರ್ಮಸ್ಥಳದಲ್ಲಿ ಸ್ವಚ್ಛತಾ ಕಾರ್ಮಿಕನಾಗಿ ಕೆಲಸ ಮಾಡ್ತಾ ಇದ್ದೆ, ನನ್ನ ಹತ್ರ ಬಂದು ಹೆದರಿಸಿದ್ರು, ಬೆದರಿಸಿದ್ರು, ನಾವು ಹೇಳ್ದಂಗೆ ಕೇಳದೆ ಹೋದರೆ ನಿನ್ನನ್ನು ನಿನ್ನ ಕುಟುಂಬಸ್ಥರನ್ನ ಸಾಯಿಸಿ ಇಲ್ಲೇ ಹೂತು ಹಾಕಿಬಿಡ್ತೀವಿ ಅಂತ ಹೇಳಿದ್ರು. ಏನು ಹೇಳ್ದಂಗೆ ಕೇಳಬೇಕು, ನಾವು ಹೇಳಿದ ಹೆಣಗಳನ್ನು ರಹಸ್ಯವಾಗಿ ಹೂಳಬೇಕು ನೀನು ಅಂತ, ಯಾರಿಗೂ ಗೊತ್ತಾಗಬಾರ್ದು, ಪೊಲೀಸರಿಗೆ ಗೊತ್ತಾಗಬಾರ್ದು, ಗ್ರಾಮ ಪಂಚಾಯತಿಯವ್ರಿಗೆ ಗೊತ್ತಾಗಬಾರ್ದು, ಡಾಕ್ಟರ್ಗಳಿಗೆ ಗೊತ್ತಾಗಬಾರ್ದು, ಹಾಗೆ ಹೂಳಬೇಕು ಅಂತ. ಆಮೇಲೆ ನೋಡಿದ್ರೆ ಅತ್ಯಾಚಾರಕ್ಕೊಳಗಾದಂತೆ ಕಾಣ್ತಾ ಇದ್ದಂಥ, ಕೊಲೆಯಾದಂತೆ ಕಾಣ್ತಾ ಇದ್ದಂಥ ಶವಗಳನ್ನು ನನ್ನಿಂದ ಹೂಳಿಸ್ಬಿಟ್ರು. ಈಗ ಪಶ್ಚಾತ್ತಾಪ ತಡ್ಕೊಳ್ಳೋದಕ್ಕಾಗ್ತಿಲ್ಲ, ನಾನು ತೋರಿಸ್ತೀನಿ ಆ ಸ್ಥಳಗಳನ್ನು ಅಂತ ಈತ ಹೇಳಿದ್ದು. ಆ ದೂರನ್ನು ನೋಡಿದಾಗ ಸಹಜವಾಗಿ ಅನೇಕರ ಪ್ರಶ್ನೆ ಕೇಳಿದ್ರು, ಅಲ್ರಿ ಹೆಣ ಹೂಳೋದು ಅಂದ್ರೆ ಏನು ತಮಾಷೆನಾ? ಹೆಣ ಹೂಳುವಷ್ಟು ಗುಂಡಿ ಒಬ್ಬನೇ ತೋಡಬಹುದಾ? ಒಬ್ಬನೇ ಹೆಣ ಹೊತ್ಕೊಂಡು ಹೋಗಿ ಕಾಡಿನ ಮಧ್ಯದಲ್ಲಿ ಹೂಳೋದಕ್ಕಾಗತ್ತಾ? ಇತ್ಯಾದಿ ಇತ್ಯಾದಿ ಪ್ರಶ್ನೆಗಳು ಬಂದವು, ಇತ್ಯಾದಿ ಇತ್ಯಾದಿ ಪ್ರಶ್ನೆಗಳು ಬಂದವು. ಆ ನಂತರ ಈತ ಇಂಡಿಯಾ ಟುಡೇ ಕೊಟ್ಟಂಥ ಇಂಟರ್ವ್ಯೂನಲ್ಲಿ ಹೇಳ್ತಾನೆ, ನಾನು ಒಬ್ಬನೇ ಹೂಳ್ತಿರ್ಲಿಲ್ಲ, ನನ್ನ ಜೊತೆಗೆ ರಾಜು, ತಾನಾಶಿ, ನಮ್ಮ ಸಂಬಂಧಿಕರು ಇವ್ರು ಯಾರ್ಯಾರು ಇರ್ತಿದ್ರು ನನ್ನ ಜೊತೆಗೆ ಅಂತ. ಹಾಗಾದರೆ ನಿಜವಾಗಿಯೂ ಕೊಲೆಯಾದ ಶವಗಳ ಅಂದರೆ ನಾಲ್ಕೈದು ಜನ ಸೇರಿಸಿ ಹೂಳುವಂಥದ್ದು. ಯಾವಾಗ ಈತ ಅಗದ ಜಾಗಗಳಲ್ಲಿ ಮೂಳೆಗಳೇನು ಸಿಗಲಿಲ್ವಲ್ಲ, ಧರ್ಮಸ್ಥಳದಲ್ಲಿ ಇನ್ನೂ 4 ಜನ ಬಂದರು. 4 ಜನರ ಪೈಕಿ ಇಬ್ಬರು ಇವರೇ ಹೂಳ್ತಾ ಇದ್ದದ್ದು ನಾವು ನೋಡಿದ್ದೀವಿ ಅಂದರು. ಅದರಲ್ಲಿ ಒಬ್ಬ ಈ ಸೌಜನ್ಯ ಮಾವ ಅಂತೂ, ನಾನು ನೇತ್ರಾವತಿ ಸ್ನಾನಘಟ್ಟದಲ್ಲಿ ನನ್ನ ಅಂಗಡಿ ಇತ್ತು, ಅಂಗಡೀಲಿ ಕೂತ್ಕೊಂಡು ನೋಡ್ತಾ ಇದ್ದೆ ಇವನು ಹೂಳೋದು ಅಂತ. ಅಂಗಡೀಲಿ ಕೂತ್ಕೊಂಡು ನೋಡೋದು ಅಂದರೆ ಅಂಗಡಿ ಏನು ಮಧ್ಯರಾತ್ರಿ ತೆಗೆದಿರೋದಿಲ್ಲ, ಹಗಲೊತ್ತಿನಲ್ಲೇ ಇರಬೇಕು. ನೇತ್ರಾವತಿ ಸ್ನಾನಘಟ್ಟದಲ್ಲಿ ಅಂಗಡಿ ಇದೆ ಅಂದರೆ ಮೇನ್ ರೋಡ್ಗೆ ಇದೆ ಅದು. ಮೇನ್ ರೋಡ್ನಿಂದ ಕೂತ್ಕೊಂಡು ನೋಡಬಹುದಾದಂಥ ಜಾಗದಲ್ಲಿ ಶವಗಳನ್ನು ಹೂಳ್ತಾ ಇದ್ದ ಈತ ಅಂದರೆ ಕೊಲೆಯಾದ ಶವಗಳನ್ನು ಹಂಗೆ ಹಾಡ ಹಗಲೇ ಎಲ್ಲರೂ ಕಾಣಂಗೆ ಹೂಳಿರ್ತಾರ? ಈ ಪ್ರಶ್ನೆಗಳು ಸಹಜವಾಗಿ ಬಂದವು. ಆ ಎಲ್ಲ ಪ್ರಶ್ನೆಗಳ ಒತ್ತಟ್ಟಿಗಿರಲಿ. ಈತನ ಜೊತೆಗೆ ಆ ಕಾಲದಲ್ಲಿ ಕೆಲಸ ಮಾಡ್ತಾ ಇದ್ದಂಥವರನ್ನು SIT ಅವರು ಹುಡುಕಿ ಹುಡುಕಿ ಕರ್ಕೊಂಡು ಬಂದು ತನಿಖೆ ಮಾಡಿದ್ರು, ಅವರ ಹೇಳಿಕೆಗಳನ್ನು ಪಡ್ಕೊಂಡ್ರು, ಏನಾಗಿದೆ ಹೇಳಿ ಆವಾಗ ಅಂತ.
ಹಾಗೆ ಹೇಳಿಕೆ ಕೊಟ್ಟವರ ಪೈಕಿ ಬಹುತೇಕರು ಅಪರಿಚಿತ ಶವಗಳನ್ನು ಹೂತಿದ್ದು ಹೌದು, ಆದರೆ ಅಲ್ಲಿ ಪೊಲೀಸರು ಇರ್ತಾ ಇದ್ರು, ವೈದ್ಯರು ಇರ್ತಾ ಇದ್ರು, ಎಲ್ಲ ಪ್ರೊಸೀಜರ್ ಆಗಿರ್ತಿತ್ತು. ಶವಗಳನ್ನು ಹೂಳುವ ಜವಾಬ್ದಾರಿ ಗ್ರಾಮ ಪಂಚಾಯತಿಯವ್ರದ್ದು. ಗ್ರಾಮ ಪಂಚಾಯತಿ ಹತ್ರ ಸ್ವಚ್ಛತಾ ಕಾರ್ಮಿಕರು ಇರ್ತಿರ್ಲಿಲ್ಲ. ಅವರು ದೇವಸ್ಥಾನದವ್ರಿಗೆ ಹೇಳ್ತಿದ್ರು, ದೇವಸ್ಥಾನದವರು ಮಾಹಿತಿ ಕಚೇರಿಗೆ ಹೇಳಿ, ಮಾಹಿತಿ ಕಚೇರಿಯ ಮೂಲಕ ನಮಗೆ ಹೇಳಿ ಹೂಳಿಸ್ತಾ ಇದ್ರು. ಇದೆಲ್ಲವೂ ಲೀಗಲ್ ಆಗಿ ನಡೆದಿದೆ ಅನ್ನುವ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗೆ SIT ತನಿಖೆಗೆ ಹಾಜರಾದ ಅನೇಕರ ಪೈಕಿ ಒಬ್ಬ ಈ ರಾಜುನನ್ನ ನಮ್ಮ ಟೀಮ್ನವರು ಹುಡುಕಿದ್ರು. ಹುಡುಕಿ ಆತನನ್ನೇ ಅಂದರೆ ಕೇಳಿದ್ದು ಅದನ್ನೇ, ಓ ಹಿಂಗೆಲ್ಲ ಆಗ್ಬಿಟ್ಟಿದೆಯಲ್ಲ ಧರ್ಮಸ್ಥಳದಲ್ಲಿ ಅಂತ. ಏ ಹಂಗೆಲ್ಲ ಮಾತಾಡಬೇಡಿ ಸರ್, ಅಂಥದ್ದು ಏನೂ ಆಗಿಲ್ಲ ಅಂತ ನಾತ. ಸುಮ್ಮನೆ ಒಂದಷ್ಟು ಅರ್ಧ ಗಂಟೆ ಮೇಲಿದೆ ಇಂಟರ್ವ್ಯೂ, ಸ್ವಲ್ಪ ಕೆಲವು ನಿಮಿಷ ಕೇಳಿಸ್ಕೊಳ್ಳಿ.
ಹ್ಞೂ
ನಿಮ್ಮ ಜೊತೆ ಯಾರನ್ನ ಪೊಲೀಸರನ್ನು ಬರ್ತಾ ಇದ್ರಾ?
ಹ್ಞೂ ಸರ್, ಪೊಲೀಸವರು ಡಾಕ್ಟ್ರು ಎಲ್ಲ ಎಲ್ಲ ಬರ್ತಾಯಿದ್ರು.
ಹ್ಞೂ ಹ್ಞೂ
ತಗೊಬಂದು ಬಾಡಿ ತಗೊಬಂದು ಅಲ್ಲಿ ಟೇಚರ್ ತಗೊಬತ್ತಲ್ಲ, ಆ ಟೇಚರ್ ಹಾಕಿ ಕೊಡ್ತಾಯಿದ್ರು ನಾವು.
ಓಕೆ, ಆಮೇಲೆ ಏನಾಗ್ತಿತ್ತು?
ಆಮೇಲೆ ಸರ್ ಅವರು ಬೆಲ್ಲ ತಗೋತಾರೆ ಬೆಲ್ಲದಂಗಡಿಗೆ.
ಹಾಂ, ಅದೇ ನಿಮ್ಗೆ ಅಂದರೆ ಪೋಸ್ಟ್ ಮಾರ್ಟಮ್ ಮಾಡೋಕ್ಕೆ ಬೆಳ್ತಂಗಡಿ.
ಅದಕ್ಕೆ ನಮ್ಗೆ ಹೆಂಗೆ ಗೊತ್ತಿಲ್ಲ ಸರ್, ಇಲ್ಲ ನಮ್ಗೆ ಗೊತ್ತಿಲ್ಲ ಸರ್. ಹಾಂ, ಪೋಸ್ಟ್ ಮಾರ್ಟಮ್ ತಗೋತಾರೆ ಅವರು.
ಹಾಂ, ಓಕೆ ಓಕೆ.
ಅದೇ ಕೆಲಸ ಮಾತ್ರ ಸ್ವಲ್ಪ ಸರಿಯಿಲ್ಲ ಸರ್.
ಹ್ಞೂ ಹ್ಞೂ ಅಲ್ಲ, ಅವನದು ಆಮೇಲೆ ಬರೋಣ.
ಇಲ್ಲ ಇಲ್ಲ ಸರ್, ಭಾಳ ತಪ್ಪು ಸರ್ ಇದು.
ಹ್ಞೂ ಹ್ಞೂ
ಅವ್ನು ಮಾಡ್ತಾರೆ ಕೆಲಸ ಭಾಳ ತಪ್ಪು,
ಹ್ಞೂ
ಭಾಳ ಕೆಲಸ ಮಾಡಿದ್ರೆ ಭಾಳ ತಪ್ಪದು.
ಅಂದರೆ ನಿಮ್ಮ ಜೊತೆ ಅವನು ಇದ್ನಾ?
ಅವನು ಅವನೇ ಅಣ್ಣ ತಮ್ಮದಿರು ಎಲ್ಲರೂ ಅವರು ಸರ್ ಅಲ್ಲಿ.
ಹ್ಞೂ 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 ಇವಾಗ ಧರ್ಮಸ್ಥಳದಲ್ಲಿ ಅತ್ಯಾಚಾರ, ಕೊಲೆ ಅಲ್ಲ ನಡೀತ.
ಇಲ್ಲ ಸರ್, ಅದೆಲ್ಲ ಓ ಸರ್, ಒಂದು ಸೆಕೆಂಡು ನನ್ನ ಮಾತು ಕೇಳಿ.
ಒಂದು ನಿಮಿಷ, ಅಲ್ಲಲ್ಲ ಅಲ್ಲ ರಾಜು, ಒಂದು ನಿಮಿಷ, ಒಂದು ನಿಮಿಷ. ಹ್ಞೂ
ನಮ್ಮ ದೇವಸ್ಥಾನದಲ್ಲಿ ಮಾತ್ರ ನಮ್ಮ ಹೆಗ್ಡೆಯವರು ಚಿಕ್ಕವರು ಅವ್ರು ಮಾತ್ರ ಏನು ಸುದ್ದಿ ಮಾತಾಡಬೇಡಿ.
ಹ್ಞೂ
ಅವ್ರು ಯಾವ ತಪ್ಪು ಮಾಡಿದ್ರೆ ಏನು ಮಾಡಲಿಲ್ಲ.
ಹ್ಞೂ ಹ್ಞೂ
ಈ ಮಾಡಿದ್ರೆ ಯಾರೋ ಮಾಡಿರೋ ಕೆಲಸದ ನಮ್ಮ ಹೆಗ್ಡವ್ರ ಮೇಲೆ ಚಿಕ್ಕವ್ರ ಮೇಲೆ ಹೇಳೋರು ಅಷ್ಟೇ. ಅದು ಭಾಳ ತಪ್ಪದು.
ಧರ್ಮಸ್ಥಳದ ಮೇಲೆ ಯಾವ ರೀತಿ ಆರೋಪ ಬಂದಿದೆ ಅಂತ ಎಲ್ಲಂದ್ರಲ್ಲಿ ಗುಂಡಿಗಳೆಲ್ಲ ತೆಗಿತಾ ಇದ್ದಾರೆ, ಓಕೆನಾ?
ಆರಪ್ಪ ಸರ್. ಹ್ಞೂ ಸರ್, ಹಾಂ, ಅವ್ರಿಗೆ ತೆಗಿಯೋಕ್ಕೆ ಜಾಗ ಗೊತ್ತಿದ್ದವ್ರಿಗೆ ಊತ ಆಗಿದ್ರೆ ನಾವೆಲ್ಲಿ ಊತ ಹಾಕ್ತೀವಿ ಅಂದ್ರೆ ನಮ್ಗೆ ಜಾಗ ನಮ್ಗೆ ಗೊತ್ತು.
ಸೊ ಹ್ಞೂ ಹ್ಞೂ
ಅಲ್ಲಿ ಅಲ್ಲಿ ಮಾಡಿದೆ ಇಲ್ಲಿ ಮಾಡಿದೆ ಅಂತಂದರೆ ಏನೂ ಗೊತ್ತಿಲ್ಲ. ನಮ್ಮ ಪಕ್ಕದ ಮನೆಯವನು ಅವನು ದುಡ್ಡುಗಾದ ಹೋದ್ರೆ ಕಾಯ್ತಾ ಕೂತವನು.
ಹ್ಞೂ
ಅದೆಲ್ಲ ಸರ್ ನ್ಯಾಣ ಹಾಕೋದು ಬಾಡಿಗಳು ಸರ್ ಅದು.
ಹ್ಞೂ ಹುಳಗಿಳ ಬೀಳ್ತಾ ಇದ್ವಾ ಹಿಂಗೆ?
ಅಯ್ಯೋ ಸರ್, ಮುಟ್ಟಕ್ಕಾಗಲ್ಲ ಸರ್ ಅದು.
ಹ್ಞೂ
ರಾಜವರೇ, ಇದೆಲ್ಲ ಮುಟ್ಟಕ್ಕಾಗಲ್ಲ.
ಹ್ಞೂ
ಇದೆಲ್ಲಿ ಗುಂಡಿ ತೆಗೆದು ಇಲ್ಲೇ ಊತಾಗಂತಾರೆ ಅವರು ಡಾಕ್ಟ್ರುಗಳು.
ಡಾಕ್ಟ್ರುಗಳು, ಹಾಂ, ಪೊಲೀಸರೆಲ್ಲ ಬಂದು ಬರ್ಕೊಂತಿದ್ರ ಆವಾಗ?
ಹಾಂ, ಡಾಕ್ಟ್ರುಗಳು ಎಲ್ಲ ಅಲ್ಲೇ ಬಂದು ಅಲ್ಲೇ ರಿಪೋರ್ಟ್ ಎಲ್ಲ ಬರ್ಕೊಂಡು ಅಲ್ಲೇ ಇದು ಮಾಡ್ತಾರೆ ಅವರು.
ಈ ರೀತಿ ಎಷ್ಟು ಹೆಣಗಳು ಸಿಕ್ಕಿದಾವೆ ನಿಮಗೆ
ನನಗೆ ನನ್ನ ಲೆಕ್ಕನೇ ಹೇಳೋಕ್ಕಾಗಲ್ಲ ಸರ್ ನನಗೆ.
ಅಂದಾಜು? ಅಂದಾಜು
150 ಮೇಲೆ ಸರ್, 150 ಮೇಲೆ.
ಹಾಂ, ಅಷ್ಟೊಂದು ಹೆಣಗಳು ಸಿಕ್ಕಿದಾವ ಅಲ್ಲಿ.
ಹ್ಞೂ.
ಬಟ್ ಆ ಹೆಣಗಳು ಯಾವ ಅತ್ಯಾಚಾರ ಆಗಿರೋದು, ರೇಪ್ ಆಗಿರೋದು, ಕೊಲೆ ಆಗಿರೋ ರೀತಿ ಕಾಣಿಸ್ತಾವ?
ಇಲ್ಲ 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 ಸರ್, ಇಲ್ಲ ಇಲ್ಲ ಇಲ್ಲ, ಪ್ರಾಮಿಸ್ ಇಲ್ಲ ಸರ್.
ಹ್ಞೂ
ನಮ್ಗೇನು ಗೊತ್ತಾ, ನೀರು ಸಿಕ್ಕಿದ್ದು ಇಲ್ಲ, ನೀರು ಅವ್ರೇನು ಸಿಕ್ಕಿದ್ರೆ ಮಾತ್ರ ತಗೊಬಂದು ಅಲ್ಲಿ ಅಲ್ಲಿ ಅಲ್ಲೇ ಕೊಡ್ತೀವಿ, ಮೇಲೆ ಕೊಡ್ತೀವಿ ನಾವು ಬಾಡಿಯ.
ಹ್ಞೂ ಹ್ಞೂ ಹ್ಞೂ
ಅವ್ರು ಯಾರು ಬರ್ದವ್ರು ಮಾತ್ರ ತಗೊಬಂದು ಅಲ್ಲಿ ಟೆಚ್ಚರು, ಆ ಟೆಚ್ಚರೇ ನಾವು ಹಾಕ್ಕೊಡ್ತೀವಿ ಸರ್ ಅಷ್ಟೇ.
ಹ್ಞೂ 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 ಹ್ಞೂ
ಅಷ್ಟೇ ಬಿಟ್ಟು ಇನ್ನೇನಿಲ್ಲ ಸರ್. ಏನಾರು ಅವರು ಮನೆಯವರು ಬಂದರೆ ಮಾತ್ರ ಅಲ್ಲೇ ತಗೊಬಂದು ಟೆಚ್ಚರ್ಲೇ ಅಲ್ಲೇ ಕೊಡ್ತೀವಿ ನಾವು ಬಾಡಿಗೆ.
ಹ್ಞೂ. ನಿಮಗೆ ಪಂಚಾಯತಿಯವರು ಎಷ್ಟು ದುಡ್ಡು ಕೊಡೋರು?
50 ರೂಪಾಯಿ ಸರ್, 50 ರೂಪಾಯಿ ಸರ್.
50 ರೂಪಾಯಿ. ಈ ಮನೆಗಿನೇ ಅವರು ಬಂದಾಗ ಯಾರನ್ನ ಬಾಡಿಗೆ ಹುಡ್ಕೊಡ್ತಿದ್ರಲ್ಲ ಅವಾಗ?
ಅವರು 500 ರೂಪಾಯಿ ಕೊಡ್ತಾರೆ ಸರ್, ಅವರು 500 ರೂಪಾಯಿ ಕೊಡ್ತಾರೆ ಅವರು.
500 ರೂಪಾಯಿ. ಹಾಂ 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 ಹಾಂ. ಆ ಥರದ ಬಾಡಿಗಳು ಎಲ್ಲಿ ಹೋಗ್ತಾ ಇತ್ತು?
ಆ ಥರ ಬಾಡಿಯೆಲ್ಲ ಮಾಮೂಲಿ ಇದಕ್ಕೆ ಹೋಗುತ್ತೆ ಸರ್, ಬೆಲ್ಲದ ಅಂಗಡಿಗೆ ಹೋಗುತ್ತೆ ಸರ್.
ಬೆಳ್ತಂಗಡಿಗೆ, ಪೋಸ್ಟ್ ಮಾರ್ಟಮ್ಗೆ.
ಹಾಂ, ಪೋಸ್ಟ್ ಮಾರ್ಟಮ್ಗೆ ಹೋಗುತ್ತೆ.
ಹಾಂ ಹಾಂ. ಇವಾಗ ಅಲ್ಲಿ ಈ ಶವಗಳು ಸಿಗ್ತಾ ಇದಾವಲ್ಲ, ವೀರೇಂದ್ರ ಹೆಗ್ಡೆ ಮತ್ತು ಅವ್ರ ತಮ್ಮ ಇವರೆಲ್ಲ ಮಾಡಿರೋದು ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಸರ್. ಇಲ್ಲ ಸರ್, ಇದೆಲ್ಲ ಭಾಳ ತಪ್ಪು ಸರ್, ಇದು ಭಾಳ ತಪ್ಪು ಸರ್ ಇದು. ಅವ್ರ ಮಾತು ಒಂದು ಮಾತು ಸರ್, ಅನ್ನ ತಿನ್ನೋ ಮಾತಲ್ಲಿ ಹೇಳ್ತೀನಿ ಸರ್, ಈ ಮಾತೆಲ್ಲ ಭಾಳ ತಪ್ಪು ಸರ್ ಇದು. ಯಾವತ್ತೂ ಅವ್ರು ಯಾವತ್ತೂ ಈ ಮಾತು ಹೇಳಿಲ್ಲ ಸರ್ ಅವರು.
ಹ್ಞೂ
ನಾವು ಸರ್ ಅವರ ಮನೆ ಅನ್ನ ತಿಂತೀನಿ ಯಾವತ್ತೂ ಈ ಕೆಲಸ ಮಾಡಲ್ಲ ಸರ್.
ಹ್ಞೂ ಹ್ಞೂ
ಈ ಮನೆ ಪಕ್ಕದ ಮನೆಯವನು ಇವನೇ, ಈ ಮೊಕ್ಕಡಾಕೋನಲ್ಲ ಸರ್, ಹಾಂ, ಇವನು ಈ ಮನೆಯವನು, ಹಾಂ, ಈ ಮನೆಯವನು, ಈ ಮನೆಯವನು ಭಾಳ ಇದು ಮಾಡ್ತಾರೆ ಅವನು.
ಹ್ಞೂ. ಈ ಮನೆಯಾ? ಹೌದಾ? ಹಾಂ. ಪೊಲೀಸರು ಸ್ಟೇಟ್ಮೆಂಟ್ ಕೊಡ್ಬೇಕಾರೆ ಮೊನ್ನೆ ಧರ್ಮಸ್ಥಳಕ್ಕೆ ಹೋಗಿದ್ರಲ್ಲ, ಸೊ ಅವಾಗ ಏನಾದ್ರು ವಿಡಿಯೋ ರೆಕಾರ್ಡ್ ಮಾಡ್ಕೊಂಡ್ರಾ?
ಹ್ಞೂ ಸರ್. ಹ್ಞೂ ಹ್ಞೂ ಸರ್.
ಹ್ಞೂ.
ಅವ ಫೋಟೋದೆಲ್ಲ ಈ ಥರ ಫೋಟೋ ಎಲ್ಲ ತಗೊಂಡು ಸರ್ ಅವರು.
ಹಾಂ, ತಗೊಂಡ್ರಾ?
ಹಾಂ, ತಗೊಂಡ್ರು.
ನೀವು ಹೇಳಿದೆಲ್ಲ ರೆಕಾರ್ಡ್ ಆಗಿದೆ ನೀಟಾಗಿ.
ಹಾಂ, ನಮ್ಮ ಹೆಂಗಸ್ರದ್ದು ನಮ್ಮದೆಲ್ಲ ತಗೊಂಡ್ರು.
ಎಷ್ಟು ಸಂಬಳ ಬರ್ತಾಯಿತ್ತು ನಿಮಗೆ ನಿಮ್ಮ ಹೆಂಡ್ತಿಯವ್ರಿಗೆ ಆಗ?
6,500 ಸರ್.
6,500. ಇಬ್ರಿಗೂ 6,500 6,500.
ಹಾಂ, ಹ್ಞೂ ಸರ್, ಹ್ಞೂ ಸರ್.
ಮಕ್ಕಳು ಅಲ್ಲೇ ಇದ್ರಾ? ಹಾಂ.
ಇಲ್ಲ, ಮಕ್ಕಳು ಕೆಲಸ ಮಾಡ್ತಾಯಿದ್ರು, ಸಂಬಳ ಸಾಲಕ್ಕಿಲ್ಲ ಅಂತ ಅಂದ್ಬಿಟ್ಟು ಕರ್ಕೊಬಂದವ್ರು ಇಲ್ಲಿ ಬದ್ದು ಬಿಟ್ಬಿಡು ಅವ್ರಿಗೆ.
ಹ್ಞೂ. ಈಗ ಅವನು ಈಗ ಮಾಸ್ಕ್ ಮ್ಯಾನ್ ಇದ್ದಾನಲ್ಲ, ಈಗ ಅವನ ಮೇಲೆ ಒಂದು ಕಂಪ್ಲೇಂಟ್ ಇದೆ. ಅಂದರೆ ಹೆಣ ತೆಗಿಯೋ ಟೈಮಲ್ಲಿ ಗೋಲ್ಡು ಗೀಲ್ಡ್ ಎಲ್ಲ ತೆಗಿತಿದ್ದ ಅನ್ನೋದು ಅಲ್ಲಿರೋ
ಹ್ಞೂ, ಅದು ಮಾತ್ರ ಸರ್, ಅದು ಮಾತ್ರ ಗ್ಯಾರಂಟಿ
ಅಲ್ಲಿರೋ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರ.
ಸರ್, ಗ್ಯಾರಂಟಿ ಗ್ಯಾರಂಟಿ.
ಹಾಂ, ಅದು ನಿಜನಾ?
ಎಲ್ಲ ಹೆಣ ತಗೋಯ್ತಾನಲ್ಲ, ಚಿಕ್ಕದನ್ನ ಕಿತ್ಕೊಬತ್ತಾನೆ, ಕಿತ್ಕೊಬಂದು ಜೋಬಿಗೆ ಹಾಕೋತಾನೆ. ಎಲ್ಲ ಏನು ಸಿಕ್ಕರು ಜೋಬು ಕಿತ್ಕೊಬತ್ತಾನೆ ಅದನ್ನು. ನಾವು ಮಾತ್ರ ಹೋದ್ರೆ ಮಾತ್ರ ಒಂದು ಸಿಕ್ಕಲ್ಲ ನಮಗೆ.
ಹಾಂ, ಫಸ್ಟ್ ಅವನೇ ಹೋಗ್ತಾ ಇದ್ದ.
ಫಸ್ಟ್ ತೆಗಿಯೋದು ಫಸ್ಟ್ ಅವನೇ, ಅದನ್ನು ಮಾತ್ರ ಯಾರಿಗೂ ಹೇಳಿಲ್ಲ ಸರ್ ನಾನು. ಫಸ್ಟ್ ಸ್ಟಾರ್ಟಿಂಗ್ ಅವನೇ.
ಹ್ಞೂ
ಎಲ್ಲಿ ಹೆಣ ಇಲ್ಲಿದ್ರು ಅಲ್ಲಿ ಲೈಟ್ ಕಂಬ ಅಲ್ಲಿಂದ ಅವನೇ ಎಲ್ಲಿ ತಗೊಬರ್ತಾನೆ.
ಹ್ಞೂ ಹ್ಞೂ. ಓ, ಅಷ್ಟು ಶಕ್ತಿ.
ಹಾಂ, ಸಕ್ತೆ ಅಂದರೆ ಅವನು ದಾರ ಹಾಕ್ಬಿಟ್ಟು ತಗೊಬತ್ತಾನಲ್ಲೇ.
ಹಾಂ.
ತಗೊಬಂದ ತಕ್ಷಣ ಏನು ಸಿಗ್ತದೆ ಎಲ್ಲ ಎಲ್ಲ ಜೋಬಲ್ಲಿ ಹಾಕೋತಾನೆ ಸರ್.
ಜುಬ್ಗೆ
ನಾನು ಕಣ್ಣು ಮುಂದೆ ತಗೋದೆ ಸರ್. ಅವನು ಏನಾರು ಕೇಳೋಕೋದ್ರೆ ನೀನು ಅರ್ಧ ತಗೋ, ನನ್ಗೆ ಅರ್ಧ ಕೊಡು ಅಂದ್ರೆ ಏ ಒಂದು ಸಿಕ್ಕಲ್ಲ ಒಂದು ಸಿಕ್ಕಲ್ಲ ಅಂತ.
ಏನು ಕೊಟ್ಟೇ ಇಲ್ವಾ?
ಏ ಇಲ್ಲ ಸರ್, ಕಿವಿಲಿ ಮಾತ್ರ ರಕ್ತ ಸುರಿತಾನೆ ಇದೆ ಕಿವಿಲಿ.
ಬಾಡಿಗೆ?
ಹಾಂ,
ಓಹೋ, ಹಾಂ.
ಕೇಳಿದ್ರೆ ಗೊತ್ತಿಲ್ಲ ಅಂತ ಅಂದ್ಬಿಟ್ಟ.
ಹ್ಞೂ.
ಅಯ್ಯೋ ಆಗ ನೀನು ತಗೋ ಇದು ಮಾಡು ಅಂತಂದೆ.
ಮತ್ತು ಆ ಮಾಸ್ಕ್ ಹಾಕ್ಕೊಂಡಿದ್ದಾನಲ್ಲ, ನೀವಿಬ್ಬರು ಎಷ್ಟು ವರ್ಷ ಕೆಲಸ ಮಾಡಿದ್ರಿ?
ಹ್ಞೂ ಸರ್, ಅವರು ಸರ್ 8 ವರ್ಷ ಸರ್.
ಇಬ್ಬರು 8 ವರ್ಷ ಕೆಲಸ ಮಾಡಿದ್ರಿ.
ಹ್ಞೂ ಸರ್, ಅಲ್ಲಿ ಹ್ಞೂ ಸರ್, ಪಕ್ಕದ ಮನೆ ಸರ್ ಅವನು. ನಮ್ಮ ಅಡ್ರೆಸ್ಸಲ್ಲೇ ಹೇಳಿ ಇಲ್ಲೇ ಕಳ್ಸೋನು ಸರ್ ಅವನು.
ಓ, ಅವನೇ ನಿಮ್ಮ ಅಡ್ರೆಸ್ ಹೇಳಿರೋದು?
ಹ್ಞೂ ಸರ್, ಇಲ್ಲಿಗೆ ನಮ್ಮ ಓದ ಇಲ್ಲಿ ಆರ್ಡರ್ ಅವನೇ ಕಳ್ಸಿರೋದು ಇಲ್ಲಿಗೆ.
ಹ್ಞೂ. ಈಗ ವೀರೇಂದ್ರ ಹೆಗ್ಡೆ ಅವರಾಗಲಿ, ಅವ್ರ ತಮ್ಮ ಹರ್ಷೇಂದ್ರ ಹೆಗ್ಡೆ ಅವರಾಗಲಿ ಬಂದು ನಿಮ್ಮನ್ನೇನೋ ಕರೆದೇ ಅಂದ್ರೆ ಮಾತಾಡ್ತಿದ್ರಾ?
ಇಲ್ಲ ಸರ್, ನಮಗೆ ಮಾಹಿತಿ ಕಚೇರಿ ಬಂದು ಅವ್ರು ಹೇಳ್ತಾರೆ, ರಾಜು ಅವರೇ ಅಲ್ಲಿ ಒಂದು ಬಾಡಿ ಗಿಡಿ ಬಿದ್ದದೆ, ಅದು ನೋಡಿ ತೆಗಿ ಅಂತ ಹೇಳ್ತಾರೆ. ಆವಾಗ ತಕ್ಕೊಡ್ತೀವಿ ಅಷ್ಟೇನು
ಈಗ ಧರ್ಮಸ್ಥಳದ ಮೇಲೆ ಈ ಥರದೊಂದು ಆರೋಪ ಬಂದಿದೆಯಲ್ಲ, ಯಾಕೆ?
ಸರ್. ಇದು ಬಂದು ಭಾಳ ಭಾಳ ಕಷ್ಟ ಆಯ್ತು ಸರ್. ಇದು ಕೆಲಸ ಮಾತ್ರ ಭಾಳ ತೊಂದರೆ ಸರ್. ಇದು ಅವ್ನು ಯಾಕೋ ದುಡ್ಡುಗೋಸ್ಕರ ಕೆಲಸ ಮಾಡ್ತಾನೆ ಸರ್ ಇದು.
ಅಂದರೆ ಅವನಿಂದ ಬೇರೆ ಯಾರನ್ನ ಇದ್ದಾರ ಅಥವಾ ಅವನೇ ಮುಂದೆ ಬಂದಿದ್ದಾನ?
ಇಲ್ಲ ಸರ್, ಇವನು ಮಾತ್ರ ಭಾಳ ತೊಂದರೆ ಮಾಡ್ತಾನೆ ಇವನು
ಯಾರಿಗೆ? ಧರ್ಮಸ್ಥಳಕ್ಕೆ?
ಧರ್ಮಸ್ಥಳಕ್ಕೆ. ಅವ್ರು ಏನು ಸರ್ ತಪ್ಪು ಮಾಡಿದ್ರು ಸರ್? ನಮ್ಮ ಹೆಗ್ಡೆಯವ್ರೇ ತಪ್ಪು ಮಾಡಲಿಲ್ಲ, ಏನು ಮಾಡಲಿಲ್ಲ. ಇವನು ಮಾತ್ರ ಯಾಕೆ ಸರ್ ಈಗ ತಪ್ಪು ಇದು ಮಾಡ್ತಾರೆ ಅವನು?
ಹಿಂಗಿದೆ ಕಥೆ. ಇವನು ಸತ್ಯ ಹೇಳ್ತಿದ್ದಾನೋ ಅವನು ಸತ್ಯ ಹೇಳ್ತಿದ್ದಾನೋ ತನಿಖೆ ಮಾಡೋದಕ್ಕೆ ಅಷ್ಟೊಂದು ಏಬಲ್ SIT ಇದೆ, ಸತ್ಯ ಹೇಳಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.